ನಮಸ್ಕಾರಪ್ಪ ಎಲ್ಲರಿಗೂ, ಶ್ರಾವಣಿ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ಇವತ್ತು ಉಳ್ಳಾಗಡ್ಡಿ ಬಜ್ಜಿ ಹೆಂಗೆ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ಯಾರ್ಯಾರು ನಮ್ಮ ವಿಡಿಯೋ ನೋಡಕತ್ತಿರಲ್ಲ ಎಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಲ್ದ ನೋಡಾಕತ್ತೀರಿ ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ಉಳ್ಳಾಗಡ್ಡಿ ಬಜ್ಜಿಗೆ ಏನೇನು ಬೇಕಂತ ಹೇಳಿ ನೋಡೋಣ ಬರ್ರಿ. ಮೊದ್ಲೇಕ ಉಳ್ಳಾಗಡ್ಡಿ ಹಿಂಗೆ ಉದ್ದಾಗೆ ಹೆಚ್ಕೊಂಡು ಇಟ್ಕೊಂಡೇನಿ. ಹಸಿ ಮೆಣಸಿನ್ಕಾಯಿನೂ ಈ ರೀತಿ ಉದ್ದಾಗೆ ಹೆಚ್ಚಿಟ್ಕೊಂಡೇನಿ. ಕೊತ್ತಂಬರಿ ಒಂದು ಸ್ವಲ್ಪ, ಕರಿಬೇವು, ಆಮೇಲೆ ಕಡಲೆ ಹಿಟ್ಟು ಬೇಕ್ರಿ. ಹಸಿ ಕ ಹಸಿ ಬ್ಯಾಳಿ ಹಿಟ್ಟು ಅಂತಾರಲ್ಲ ಅದು ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೇನಿ ಈಗ. ಅದಕ್ಕೆ ಉಪ್ಪು ನೋಡ್ಕೊಂಡು ಹಾಕೋರಿ. ಉಪ್ಪು ಹಾಕಿದ ಮೇಲೆ ಅದಕ್ಕೀಗ ಕಡಲೆ ಹಿಟ್ಟು ಇತ್ತಲ್ಲ ಅದನ್ನು ಹಾಕೋಬೇಕ್ರಿ. ನಮ್ಗೆ ಎಷ್ಟು ಬೇಕಲ್ಲ ಅದ್ರ ಪ್ರಮಾಣ ಮೇಲೆ ನಾವು ಈಗ ನಾನು ನಾಲ್ಕರಿಂದ ಐದು ಉಳ್ಳಾಗಡ್ಡಿ ತೊಗೊಂಡೇನಿ. ಅದಕ್ಕೆ ಒಂದು ಎರಡು ಬಟ್ಲ ಕಡ್ಲೆ ಹಿಟ್ಟು ತೊಗೊಂಡೇನಿ ನೋಡಿರಿ. ಒಂದು ಸ್ವಲ್ಪ ಸೋಡಾ ಹಾಕಾಕತ್ತೇನಿ. ಇದನ್ನು ನಾ ಭಾಳ ಹೊತ್ತು ಇಡಂಗಿಲ್ಲ, ಅದಕ್ಕೆ ಈಗ ಸೋಡಾ ಹಾಕ್ಕೊಳಕತ್ತೇನಿ ರೀ. ಸ್ವಲ್ಪ ಹಾಕ್ಕೊಂಡೇನಿ, ಭಾಳ ಎಣ್ಣೆ ಹೀರ್ಕೊತೈತಿ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡೇನಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಡೇನಿ ರೀ. ಓಂಕಾಳು ಅಂದ್ರೆ ಅಜ್ವಾನ ಹಿಂಗೆ ಒಂದು ಸ್ವಲ್ಪ ಕೈ ಒಳಗನ ತಿಕ್ಕೊಂಡು ಓಂಕಾಳನ್ನು ಹಾಕ್ಕೊಳಕತ್ತೇನಿ. ಈಗ ನೋಡಿರಿ ಕೈಲೇ ಹಂಗೆ ನೀರು ಹಾಕಲ್ದ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು ಏಕ್ ಕ್ರಾಸ್ ಆಗುವಂಗೆ. ಆಮೇಲೆ ಒಂದು ಸ್ವಲ್ಪ ನೀರನ್ನು ಭಾಳ ಹಾಕ್ಕೋಬಾರ್ದು ರೀ ಇದಕ್ಕೆ. ನೋಡಿರಿ ಇಲ್ಲಿ ತೋರ್ಸಾಕತ್ತೇನಿಲ್ಲ, ಹಂಗೆ ಚುಮುಕ್ ಹೊಡ್ದಂಗೆ ಮಾಡ್ಬೇಕು. ಅದು ಉಳ್ಳಾಗಡ್ಡಿದದು ತಾನ ನೀರು ಬಿಟ್ಕೊತೈತಿ, ಅದ್ರ ಸಲುವಾಗಿ ಸ್ವಲ್ಪ ಹಾಕೋಬೇಕ್ರಿ ನೀರು. ಇದು ಸಂಜೆ ಮುಂದೆ ಮಾಡ್ಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಎಲ್ಲರೂ ಒಮ್ಮೆ ಟ್ರೈ ನೋ ಮಾಡಿ ನೋಡಿರಿ. ಈಗ ನೋಡಿರಿ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಹಸಿ ಎಣ್ಣೆ, ಗಾಂಧಿ ಎಣ್ಣೆ ಹಾಕ್ಕೊಂಡೇನಿ. ಹಾಕ್ಕೊಂಡೆ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಇಡ್ತೇನೆ ರೀ ಇದನ್ನು. ಒಂದು ಸ್ವಲ್ಪ ನೀರು ಬಿಡ್ತಂತಂದ್ರೆ ಬಜ್ಜಿ ಹಿಟ್ಟು ನಮ್ದು ಬಜ್ಜಿ ಮಾಡಕ್ಕೆ ತಯಾರಾಗ್ತೈತಿ ನೋಡಿರಿ. ಹಿಂಗಾಗೈತಿ ಈಗ. ಮೊದ್ಲೇಕ ಒಂದು ಸ್ವಲ್ಪ ಎಣ್ಣೆ ಕಾಸೋಕೆ ಇಟ್ಕೊಂಡಿದ್ನಿ ನಾನು. ಎಣ್ಣೆ ಕಾದೈತ್ರಿ. ಈಗ ನಮ್ಗೆ ಯಾವ ಆಕಾರಕ್ಕೆ ಬೇಕಲ್ಲ ಆ ಆಕಾರಕ್ಕೆ ಬಜ್ಜಿಯನ್ನು ಹಿಂಗೆ ಬಿಟ್ಕೋತ ಹೋಗ್ಬೇಕು. ಇವನ್ನ ಗೋಲ್ಡನ್ ಬ್ರೌನ್ ಆಗುತ್ತನಾನು ಫ್ರೈ ಮಾಡ್ಬೇಕ್ರಿ. ಭಾಳ ಗೋಲ್ಡನ್ ಬ್ರೌನ್ ಆಗೋತನ ಬಿಟ್ವಿ ಅಂತಂದ್ರೆ ಅದು ತೆಗೆದ ಮೇಲೂ ಇನ್ನೂ ಸ್ವಲ್ಪ ಬಿಸಿ ಇರ್ತೈತೆ, ಅದಕ್ಕೆ ಕರಿತಿರ್ತಾವೆ. ಒಂದು ಸ್ವಲ್ಪ ಲಘುನ ನೋಡೇ ತಕ್ಕೋಬೇಕು ನಾವು. ಎಲ್ಲರೂ ಇವನ್ನ ಸಂಜೆ ಮುಂದೆ ಅಥವಾ ಅಥವಾ ಬೆಳಗ್ಗೆ ಟಿಫನ್ಗೆ ಅವಲಕ್ಕಿ ಜೊತೆ ಅದು ಮಾಡ್ಕೊಂಡ್ರೂ ಮಸ್ತಾಗಿರ್ತೈತೆ ರೀ. ನೋಡಿರಿ ನಮ್ಮ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ ಮಸ್ತ್ ಅಂದ್ರೆ ಮಸ್ತಾಗ್ಯಾವ ನೋಡಿರಿ, ಎಷ್ಟು ಮಸ್ತ್ ಕಾಣಕತ್ತಾವ ಅಂಥೇಳಿ ಎಲ್ಲರೂ ಒಮ್ಮೆ ಮಾಡ್ಕೊಂಡು ತಿನ್ನಿರಿ. ಯಾರ್ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸಿಗೆ ನಮ್ಮ ವಿಡಿಯೋ ಸೆಂಡ್ ಮಾಡಿರಿ. Thank you for watching.